ಹೊರಗೆ ಕೂತ್ರಿ, ಕೆಲವು ಜನ ಒಳಗೆ ಹೋಗಿ ಸಾಹೇಬ್ರ ಕಾಯ್ಕೋತ್ ಕುಂತಿದ್ದೀವಿ. ಸುರೇಶ್ ಅಣ್ಣ ಪತ್ತೆಪರವರು ಬಂದ ಏನೈತೆ ನಾ ಮಾಡಿಕೊಡ್ತೀನಿ ಅಂತಂದ್ರೆ ನಾವು ಅವಾಗ ಏನು ಹೇಳಿದ್ವಿ ಅವ್ರಿಗೆ, ಇನ್ನು ಮೇಲೆ ಆಶ್ವಾಸನೆಗಳು ನಡೆಯಂಗಿಲ್ಲ ಅಂತ ಸ್ಪಷ್ಟ ಹೇಳಿದ್ವಿ ಒಳಗೆ. ನಿಮಗೆ ಹೊರಗಿದ್ದಾಗ ಅಕ್ಕರಿಗೆ ಯಾರಿಗೂ ಗೊತ್ತಿಲ್ಲ, ಹೇಳಕತ್ತೀವಿ. ಇನ್ಮೇಲೆ ಸಾಹೇಬ್ರ ಮುಖಾಂತರ ಏನು ಮಾತಾಡ್ತೀವಿ ಅಂದ್ರೆ ಇವತ್ತಿಂದ ಕೊನೆಯದು, ಆಶ್ವಾಸನೆಗಳು ಕೊಡಂಗಿಲ್ಲ, ಮಾತು ಹೇಳಂಗಿಲ್ಲ, ಇವತ್ತು ಚಾಲ್ತಿ ಆಗ್ಬೇಕು ಕೆಲಸ.
ಎಸ್,
ಆದ್ರ ಎಲ್ಲಾರು ಹೋಗ್ತೀವಿ, ಇಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡಿ ಪರ್ಮಿಷನ್ ತಗೊಂಡು ಕಿಲಿ ಹಾಕೊಡ್ತೀವಿ.
ಕಿಲಿ ಹಾಕ್.
ಮುಂದಿನ ಇದಕ್ಕೆ ಜವಾಬ್ದಾರಿ ನೀವೇ.
ಎಸ್,
ಮೊದಲು ಏನಪ್ಪ ಅಂದ್ರೆ ಎಲ್ಲರೂ ಮಾತಾಡಿದ್ದನ್ನು ಕೇಳಿಸ್ಕೊಂಡ್ರಿ. 3 ಅಥವಾ 4 ಪಾಯಿಂಟ್ ಭಾಳ ಇಂಪಾರ್ಟೆಂಟ್ ಅದಾವ. ಒಂದನೇದ ದನದ ಯಾರು ಅದಾವು, ನಮ್ಮ ಗುರಪ್ಪ ಮೆಣಸ್ಗೆ ಅಣ್ಣವ್ರು ಒಂದು ಮಾತು ಹೇಳಿದ್ರು ಒಳಗೆ, ಏನಂತಂದ್ರ ಮೊದಲು ನಿಮಗೆ ಕೂಡ ಹೇಳ್ಯಾರ ಅವ್ರು, ಏನಂತಂದ್ರೆ ಲಿಸ್ಟ್ ಮಾಡೀವಿ ನಾವೆಲ್ಲ ಕೂಡಿ, ಆ ಲಿಸ್ಟ್ ಪ್ರಕಾರ ಮೊದಲ ನೀವು ನೋಟಿಸ್ ಕಳ್ಸ್ರಿ, ನೋಟಿಸ್ ಬಗ್ಲಿಲ್ಲ ಅಂದ್ರೆ ಬಡ ಬಡ ತಂದ ಮಾರಾಕ್ ಹಚ್ಚಿಬಿಡ್ರಿ, ಅವ್ ಯಾವ ಬರ್ತಾರ ತಾವು ಒಯ್ತಾರ ಅಂತ ಹೇಳಿದ್ರು. ಬರಬರೀತ ಅವ್ರ ಮಾತ. ಇದು ನಾ ಏನ್ ಹೇಳ್ತೀವಿ ಸಾಹೇಬ್ರ ತಮಗ, ಇವತ್ಲಿಂದ ಅದು ಏನದ ಲಿಸ್ಟ್ ಇವ್ರು ಏನ್ ಕೊಟ್ಟಾರಲ್ಲ ಅಣ್ಣವ್ರ, ಅದ್ರ ಪ್ರಕಾರ ಮೊದಲು ನೋಟಿಸ್ ಕೊಡ್ರಿ. ನೋಟಿಸ್ ಬಗ್ಲಿಲ್ಲ ಅಂದ್ರೆ ಬಡ ಬಡ ಎಲ್ಲ ಎಳ್ಕೊಂಡು ಬಂದು ಮಾರಾಕ್ ಹಚ್ಚಿಬಿಡ್ರಿ, ತಾವ ಬರ್ತಾರ. ಒಂದೇದ್ದು, ಇಲ್ಲಿ ಯಾರು ದನಗಳು ಯಾವ ಬರಂಗಿಲ್ಲ, ಎಲ್ಲಾರು ಸುರಕ್ಷಿತವಾಗಿ ಇರ್ತೀವಿ. ಇದು ಒಂದನೇ ಮಾತ. ಎರಡನೇ ಮಾತ, ಶೌಚಾಲಯ ಅದ. ನಾವು ಈಗಾಗಲೇ ತಹಸೀಲ್ದಾರ್ ಸಾಹೇಬ್ರಿಗೆ ಸಾಕಷ್ಟು ಸಲ ಹೇಳಿದೀವಿ, ಇಲ್ಲಿದು ಆತು, ಅಲ್ಲಿ ತಹಸೀಲ್ದಾರ್ ಆಫೀಸ್ ಇಂಪಾರ್ಟೆಂಟ್ ಐತಿ. ಶೌಚಾಲಯ ಒಂದು ಎರಡು ಇವತ್ತು ನೀವು ಕಾರ್ಯರೂಪಕ್ಕೆ ತರ್ಬೇಕು. ಎರಡು ವಿಷಯ. ಮೂರನೇ ವಿಷಯ, ಮೊನ್ನೆ ನೀರಿಂದು, ಕುಡಿಯೋ ನೀರಂತೂ ಮುಖ್ಯ. ಅದು ನಮ್ಮ ಜಗತ್ತಿನಾಗ ಏನೂ ಇಲ್ಲ ಅಂತಂದ್ರೆ ಮೂರಂತೂ ಬೇಕು, ಗಾಳಿ, ನೀರು, ಬೆಳಕು ಇವೆಲ್ಲ ಬೇಕು. ಅದು ನೀರು ಮುಖ್ಯ, ನೀರಿಂದ ವ್ಯವಸ್ಥೆ ಮಾಡ್ಬೇಕು. ಈ ಮೂರು ಕೆಲಸ ಜೊತೆ ಜೊತೆಗೆ ಮೊನ್ನೆ ಏನ ಇನ್ಸಿಡೆಂಟ್ ಆಗಿ ಅವ ತೀರ್ಕೊಂಡಾರ, ಅವ್ರಿಗೆ ಪರಿಹಾರವನ್ನು ಕೊಡುವಂಥದ್ದು ವ್ಯವಸ್ಥೆ ಮಾಡ್ಬೇಕು. ಇವು 4 ಮಾತುಗಳನ್ನು ನೀವು ಒಪ್ಕೊಂಡು ನೀವು ಸಾಹೇಬರಿಗೆ ಹೇಳ್ರಿ, ಎಲ್ಲಿ ಹೇಳ್ತೀರಿ ಹೇಳಿ, ಇವತ್ತು ಕಾರ್ಯರೂಪಕ್ಕೆ ತೊಗೊಂಬರ್ರಿ. ಆಶ್ವಾಸನೆ ಕೊಡೋದಾದ್ರೆ ಬೇಡ, ನಾವು ಇವ್ರ ಜೊತೆ ಇಲ್ಲಿ ಕುಂತು ಬಿಡ್ತೀವಿ, ಹಂಗೆ ಕುಂದ್ರಂಗಿಲ್ಲ, ಉಪವಾಸ ಸತ್ಯಾಗ್ರಹ ಕುಂದಿರ್ತೀವಿ, ಅದೇನಾಗತ್ತೆ ಆಗ್ತೈತಿ. ನೀವು ಆಶ್ವಾಸನೆ ಕೊಡೋದಾದ್ರೆ ಮಾತಾಡಬೇಡ್ರಿ, ಸುಮ್ ದಯವಿಟ್ಟು ಒಳಗೆ ಹೋಗ್ಬಿಡ್ರಿ. ಮಾಡತ್ತೀವಿ ಅಂದ್ರೆ ಇಲ್ಲಿ ಮಾತು ಮಾತಾಡ್ರಿ. ಒಪ್ಪಿಗೆ.
ಒಂದು ಬಾಂಡ್ ಮಾಡ್ತಾರ, ಸೆಕೆಂಡ್ ಪಾರ್ಟಿ ಬೀದಿ ವ್ಯಾಪಾರಸ್ಥರ ಅಂತ ಮಾಡ್ತಾರ. ಎಲ್ಲಾರ ಆಧಾರ್ ಕಾರ್ಡ್ ಅಟ್ಯಾಚ್ ಮಾಡ್ರಿ. ಅದಕ್ಕೆ ಅಟ್ಯಾಚ್ ಮಾಡಿ ಏನು ಮಾಡ್ರಿ, ಏನೇ ಹೊಣೆ ಆದ್ರ ಆಕಳದ್ದು ಏನಾರ ಹೊಣೆ ಆತಂದ್ರೆ ಮುಖ್ಯ ಅಧಿಕಾರಿಗಳೇ ಅದಕ್ಕೆ ಜವಾಬ್ದಾರರು ಅಂತಂದು ಬರೋದು. ಅವ್ರ ಕಡೆ ಒಂದು ರಿಸೀಟ್ ತಗೋರಿ, ಅಂದಾಗ ಇದು ಬಗೆಹರಿತೈತಿ. ಅವರು ತಗೊಂತೀವಿ, ಮಾಡ್ತೀವಿ, ಹಾಕ್ತೀವಿ ಅಂತಂತಾರ, ಹಾಕೋದಿಲ್ಲ ಅವರು. ಒಂದೇದ್ದು. ಆಮೇಲೆ ಇಲ್ಲೇ ರಿಸಸ್ದಿತ್ತು, ಅದನ್ನ ಕಟ್ತೀನಿ ಕಟ್ತೀನಿ ಅಂತಂತಂದು ಇನ್ನಾದ್ರೂ ಕಟ್ಟಿಲ್ಲ. ಅದನ್ನ ನೀವು ಕಟ್ಟಬೇಕು. ಇವತ್ತ ಕಟ್ತಿರೋ ನಾಳೆ ಕಟ್ತಿರೋ ಅಲ್ಲಿ ಮಟ್ಟ ಯಾರು ಚಂದ ಕೊಡಕ್ ಹೋಗ್ಬೇಡ್ರಿ, ಯಾರು 10 ರೂಪಾಯಿ ಕೊಡಕ್ ಹೋಗ್ಬೇಡ್ರಿ ಇವತ್ತಿಂತ್ರ. ಆಮೇಲೆ 6 ಗಂಟೆ ಆದ ಕೂಡಲೇ ಎಲ್ಲ ಕತ್ಲೆ ಇರ್ತೈತಿ ಬಜಾರ್, ಲೈಟ್ ಇಲ್ಲ, ಲೈಟ್ ಹಾಕಸ್ಬೇಕು, ಅವ್ರಿಗೆ ನೀರಿನ ವ್ಯವಸ್ಥೆ ಕೊಡ್ಬೇಕು, ಲೈಟ್ ಹಾಕಸ್ಬೇಕು, ಆಮೇಲೆ ರಿಸಸ್ದ ಆಗ್ಬೇಕು. ಇದು ಆಗೋ ಮಟ್ಟ ಯಾರು ಚಂದ ಕಟ್ಟಕ್ ಹೋಗ್ಬೇಡ್ರಿ.
ಚಂದ ಕಟ್ಟುದು 10 ರೂಪಾಯಿ 20 ರೂಪಾಯಿ ಅಟ್ಟ ಐತ್ಲ, ಅಟ್ಟ ಕಟ್ರಿ. ಯಾರ ಅಕ್ಕಾರ ಯಾರ ಹೆಚ್ಚಿಗೆ ಕಟ್ಟೋದಾದ್ರು ಕಟ್ಟಾಕ್ ಹೋಗ್ಬೇಡ್ರಿ, ದಯವಿಟ್ಟು ಕೊಡಾಕ್ ಹೋಗ್ಬೇಡ್ರಿ. ಅವ್ರ ಏನ್ ಟೆಂಡರ್ 20 ಲಕ್ಷಕ್ಕೆ ಮುಗಿಸ್ಕೊಂಡ್ರು, 30 ಲಕ್ಷಕ್ಕೆ ಮುಗಿಸ್ಕೊಂಡ್ರು, ಆ ಟೆಂಡರ್ ಕ್ಯಾನ್ಸಲ್ ಮಾಡಿ ನೀವು ವಾಪಸ್ ಬಡವ್ರಿಗಾಗಿ ಬಡವ್ರಿಗೋಸ್ಕರ ನೀವೊಂದು ಇದನ್ ಮಾಡ್ಬೇಕು. ಯಾಕಂತಂದ್ರೆ ನೀವು ಆಫೀಸ್ಲಿಂತ್ರನ ನೀವು ಮಾಡ್ರಿ. 20 ಮಂದಿನ ಬೇಕಂದ್ರೆ ನೀವು ಅದಕ್ಕೆ ಬೇರೆದವ್ರನ್ನ ತಗೊಂಡು ಅವ್ರ ಪಗಾರ ಇಡ್ರಿ. ದಯವಿಟ್ಟು ಟೆಂಡರ್ ಕ್ಯಾನ್ಸಲ್ ಮಾಡ್ರಿ, ಏನಾರ ಮಾಡ್ರಿ, ಅದು ನಿಮಗೆ ಬಿಟ್ಟು ಕೊಟ್ಟ ವಿಷಯ. ದಯವಿಟ್ಟು ನಾವು ಎಲ್ಲ ಜನರಿಂದ ನಾ ಬೇಡ್ಕೋಗತ್ತೀನಿ, ದಯವಿಟ್ಟು ಇದನ್ನ ಅತಿ ಶೀಘ್ರದಲ್ಲಿ ನೀವು ಜಾರಿ ತರಬೇಕು. ಇವತ್ತಿನ ಟಾಯ್ಲೆಟ್ ಚಾಲೂ ಆಗ್ಬೇಕು ಸರ್, ಅದು ಮೊದ್ಲಕ್ಕೆ ಎಲ್ಲಿತ್ತು ಅಲ್ಲಿ ಚಾಲೂ ಆಗ್ಬೇಕು.
ತಗೊಳೋರ್ಗೆ ಸಮಸ್ಯೆ ಭಾಳ ಆಗೈತ್ರಿ, ನಮ್ಗೆ ಮಾರೋರ್ಗೆ ಸಮಸ್ಯೆ ಭಾಳ ಆಗೈತ್ರಿ. ದಿನ ಒಬ್ಬೊಬ್ರು ಒಂದೊಂದ್ ಥರ ಕಾಯಿಪಲ್ಲೆ ಮಾರೋರ್ಗೆ ಸಮಸ್ಯೆ ಭಾಳ ಆಗತೈತ್ರಿ. ಒಬ್ರ ಮೊನ್ನೆ ಇಲ್ಲಿ ಅಮ್ಮ ಹೊಸಗೇರಿ ಅವ್ರ ಪಕ್ಕೀರಿ ಅವ್ರು ಜೋಳ ಮಾರೋರ ಪಾಪ 4 ಲಕ್ಷ ರೂಪಾಯಿ ಹಾಕಿರೋ ಅವ್ರಿಗೆ ಆರಾಮ ಆಗ್ಲಿಲ್ರಿ. ಇದ್ರಾಗಿಂದ ಹಾಸ್ಪಿಟ್ಲಾಗಿಂದ ಹೆಣನ ತೊಗೊಂಬಂದ್ರಿ ಅವ್ರ. ನಾವು ಆಗ ಇದನ್ನೆಲ್ಲ ಇದು ಮಾಡಿದ್ರ ಅದು ಏನ್ ಹಾಕಿತ್ತು ಹಾಕಿತ್ರಿ. ಆಗ ಯಾರು ಏನು ಇದನ್ನ ವಿಚಾರ ಮಾಡ್ಲಿಲ್ರಿ, ಇದನ್ನ ಯಾರು ಯಾರು ಇದು ಮಾಡ್ಲಿಲ್ರಿ. ಹಿಂಗಾಗಿ ಎದ್ರ ಸಂಬಂಧ ಅನ್ನೋದು ಏನ್ರಿ, ಇವ ಗೂಳಿ ಆಕಳಂತ್ರಿ ಭಾಳ ನಮ್ಗ ಪ್ಯಾಟ್ಯಾಗಂತ್ರಿ ಭಾಳ ಸಮಸ್ಯೆ ಮಾಡಾಕತ್ ಬಿಟ್ಟಾವ್ರಿ. ದಿನಕ್ಕೊಂದ ಈ ಸಮಸ್ಯೆ ಆಗಕತ್ ಬಿಟ್ಟಾವ್ರಿ ನಮ್ಗ. ಬಜಾರ್ದಾಗ್ರಿ ತಗೊಳಕ್ ಬರೋರ್ಗೆ ಸಮಸ್ಯೆ ಭಾಳ ಆಗಕತ್ತಾವ್ರಿ, ಮಾರೋರ್ಗೆ ಸಮಸ್ಯೆ ಭಾಳ ಆಗಕತ್ತಾವ್ರಿ. ಒಂದೇದ್ರಿ ಸರ ರೀ. ಇನ್ನೊಂದ್ರಿ, ನಾವ್ ಇಲ್ಲಿ ವ್ಯಾಪಾರ ಮಾಡಾಕ ಕುಂಡಿರ್ತೀವಿ, ಬೆಳಗ್ಗೆ ಒಂದ್ ಬಂದ್ವಿ ಅಂದ್ರಿ ಸಾಯಂಕಾಲ ಒಮ್ಮೆ ಮನಿಗೆ ಹೋಗೋರಿ. ನಾವ ರಿಸರ್ಚ್ಗೆ ಹೋಗಾಕ ಅದು ನಮ್ಗೆ ಏನು ಏನು ಇದಿಲ್ರಿ, ಸೌಲಭ್ಯ ಇಲ್ರಿ. ಇವೆರಡು ಸೌಲಭ್ಯ ಅಂತ್ರಿ ನೀವು ಕಡಿ ಖಂಡಿತವಾಗಿ ಮಾಡ್ಕೊಡ್ಬೇಕು ನೋಡ್ರಿ ಸರ ರೀ.
ರೀ.
ನಮಗ್ ಬೆಂಬಲ ಕೊಟ್ರಂದ್ರ ಸೀದಾ ಶಾಸಕರ ಮನಿಗೆ ಹೋಗೋಣ್ರಿ ಎಲ್ಲಾರು ಕೂಡಿ.
ಓಕೆ ಸರ್,
ಇದು ಟೆಂಡರ್ ಬಂದ್ ಮಾಡಕ್ ಬರ್ತೈತಿ.
ನೋಡ್ರಿ ಇಲ್ಲೇ ಸಾಹೇಬ್ರ ಒಂದ್ ನಿಮಿಷ.
ಈಗ ಎಲ್ಲಾ ಕಡೆ ಬಂದ್ ಮಾಡ್ಸ್ಯಾರ, ಭಾಳ ಕಡೆ ಬಂದ್ ಮಾಡ್ಸ್ಯಾರ ಇದು ಈ ಟೆಂಡರ್.
ಓಕೆ ಸರ್, ಸಾಹೇಬ್ರ ಬಂದಾಗ ಯಾಕಂದ್ರ ಒಬ್ರಿಗೆ 100 ರೂಪಾಯಿ ವ್ಯಾಪಾರ ಇರ್ತೈತಿ, ಅಲ್ಲಿ 20 ರೂಪಾಯಿ ತಗೋತಾನ, ಅವ್ರಿಗೆ ಏನ್ ಲಾಭ ಉಳಿತೈತಿ?
ಅದ್ ಗೊತ್ತ,
2 ರೂಪಾಯಿ 3 ರೂಪಾಯಿ ಮೇಲೆ ಉದ್ಯೋಗ ಮಾಡೋರು ಇರ್ತಾರ, ಕೊತ್ತಂಬರಿ ಅವ್ರ ಇರ್ಲಿ ಏನೋ ಇರ್ಲಿ, ಎಲ್ಲಾರು 20 ರೂಪಾಯಿ ಮೇಲೆ ಉದ್ಯೋಗ ಮಾಡೋರು ಇರ್ತಾರ.
ಅದೇನು ಉಳಿಯಂಗಿಲ್ರಿ ಎಲ್ಲಾರು. ಈಗ ನಾವು
ಅವರು ಎಲ್ಲಾನು ಬಾಳೆ ಮಾಡ್ಬೇಕು, ಎಲ್ಲಾನು ಮಾಡ್ಬೇಕು. ಇಂಥ ಅಮ್ಮಗಳು ನೋಡ್ರಿ ಅಲ್ಲಿ ಅಮ್ಮಗಳು, ಅವ್ರಿಗೆ ಏನಾರ ಆಕಳದು ಹಾಯ್ದು ಅಂದ್ರೆ ಯಾರ ಕಾರಣ?
ಬರ್ತೈತಿ, ಅದು ಮಾಡಕ್ ಬರ್ತೈತ್ರಿ. ನಾವು TVC committee ಮೆಂಬರ್ಗಳು 10 ಮಂದಿ ಅದೀವು. 10 ಮಂದಿ ಹಿಂಬಲ್ಲಿ ಇವ್ರು ಬೆನ್ನ ಹತ್ತಿದ್ರ ಅದು ಬಂದ್ ಮಾಡಕ್ ಬರ್ತೈತ್ರಿ.
ಬಂದ್ ಮಾಡ್ಸೇ ಬಿಡೋಣ್ರಿ ಎಲ್ಲಾರು ಕೂಡುನು.
ಅಣ್ಣಾರ್ MA ಶಾಸಕರ ಮನೆಗೆ ಹೋದ್ರ ಬಂದ್ ಆಕೈತಿ, ಅದು ಬಂದ್ ಆಗುದಿಲ್ಲ ಅನ್ಬೇಡ್ರಿ.
ಯಾರು ಚಂದ ಅಂತೂ ಕೊಡ್ಬೇಡ್ರಿ, ಬಾತ್ರೂಮ್ ಆಗೋ ಮಟ್ಟ ಅಂತೂ ಕೊಡ್ಬೇಡ್ರಿ ಯಾರು ಇನ್ ಮ್ಯಾಲಿಂತ್ರ.
ಈಗ ಎಷ್ಟೋ ಕಡೆ ಬಂದ್ ಮಾಡ್ಯಾರ ನಮ್ಮ ಕಮಿಟಿ, ನಮ್ಮ TVC committee.
ಆತ್ ಈಗ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನೋಡ್ರಿ, ಈಗ ಅಧಿಕಾರಿಗಳಿಗೆ ಹೇಳಿವಿ, ಅವ್ರ ಏನ್ ಆನ್ಸರ್ ಕೊಡ್ತಾರ ನೋಡೋಣ್ರಿ. ಸ್ವಲ್ಪ ಸಮಾಧಾನ ತಗೋರಿ. ಹೇಳೈತ್ ಹೇಳೈತ್ ಹೇಳೈತ್.
ಈಗಾಗಲೇ ಇದು ಸುಮಾರು ಸಲ ನಾವು ನೀವು ಎಲ್ಲ ಚರ್ಚೆ ಮಾಡೀವಿ. ಅದ್ರ ಬಗ್ಗೆ ಏನು ಕ್ರಮ ಆಗೈತೆ ಅಂತ ಎಲ್ಲ ವಿವರವಾಗಿ ತಮಗೂ ಕೂಡ ಗೊತ್ತೈತಿ. ಈ ಬೀದಿ ವ್ಯಾಪಾರಸ್ಥರ ಸಂಘ ನಮ್ಮ ಸದಸ್ಯರಿಗೂ ಕೂಡ ನಾವು ಏನೇನು ಕ್ರಮ ತೊಗೊಂಡಿವಿ, ಯಾವ ಥರ ಮಾಡೀವಿ ಅನ್ನೋದನ್ನು ಗೊತ್ತೈತೆ. ಅದು ಬೇರೆ ವಿಚಾರ. ಒಂದು ಈಗ ನಮ್ಮ ಬೈರಕ್ದವ್ರು ಹೇಳ್ದಂಗೆ ದನಗಳ ಬಗ್ಗೆ ಒಂದೇದು ಮಾತಾಡ್ಬಿಡ್ತಾನೆ. ದನಗಳ ಬಗ್ಗೆ ಸಮಸ್ಯೆ ಇರೋದು 100% ಸತ್ಯ, ನಾನು ಇಲ್ಲ ಅನ್ನಲ್ಲ.
ಈ ಕುರಿತು ಈ ಹಿಂದೆ ಸುಮಾರು ಒಂದೂವರೆ ತಿಂಗಳ ಹಿಂದೆ ಪ್ರತಿಯೊಬ್ಬರ ಮನೆಗೂ ಏನು ನಮ್ಮ ಇವರು ಹಿರಿಯರು ನಮಗೆ ಮಾಹಿತಿ ಕೊಟ್ಟಿದ್ರು, ಅವ್ರಿಗೆ ನೋಟಿಸ್ಗಳು ಕೂಡ ಕೊಟ್ಟೇವೆ. ಅವಾಗ ನಾವು ಹಿಡಿದಿದ್ದನ್ನು ಕೂಡ ಐತೆ ನಮ್ಮ ಕಡೆ. ಏನು ಕೆಲಸ ಮಾಡಿಲ್ಲ ಅಂದ್ರಲ್ಲ, ಆ ಮಾಡಿದ್ರು ನಮ್ಮ ಕಡೆ ದಾಖಲಾತಿ ಐತೆ, ನಾವೇನು ಸುಳ್ಳು ಹೇಳಲ್ಲ, ತಾವು ಪರಿಶೀಲನೆ ಮಾಡ್ಬೋದು. ಒಂದು ಇಟ್ಟು ಆದ ನಂತರ ನಾವು ಅವಾಗ ಹಿಡಿದಾಗ ಏನು ಸಮಸ್ಯೆ ಆಯ್ತು ಅನ್ನೋದು ಕೆಲವೊಬ್ರು ನಮ್ಮ ಮೀಡಿಯಾ ಮಾಧ್ಯಮ ಮಿತ್ರರಿಗೆ ಗೊತ್ತದ, ಎಲ್ಲರಿಗೂ ಗೊತ್ತದ. ಸ್ವಲ್ಪ ಆ ವೆಂಕೋಬ ಗುಡಿ ದನಗಳ ಜೊತೆ ಸ್ವಲ್ಪ ಹೊಂದಾಣಿಕೆ ಸಮಸ್ಯೆ ಆಗಿದ್ದಕ್ಕೆ ನಾವು ತೊಂದರೆ ಕೊಡಬಾರ್ದು ಅನ್ನೋ ಒಂದೇ ಉದ್ದೇಶಕ್ಕೆ ಅದನ್ನು ಬಿಟ್ವಿ. ನಾವೇನಂದ್ರೆ ಹಿಡಿಬಾರ್ದು ಅನ್ನೋ ಉದ್ದೇಶ ಅಲ್ಲ. ಯಾವುದೇ ದನಗಳಿಗೆ ತಾವು ಅವು ಜಗಳಾಡಿ ಏನಾದರೂ ಹಾನಿ ಮಾಡ್ಕೊಂಡು ಸಮಸ್ಯೆ ಆದರೆ ಪ್ರಾಣಿಗಳು ಸಹ ನಮ್ಮಂಗೆ ಇರ್ತಾವ ಅನ್ನೋ ಒಂದೇ ಉದ್ದೇಶಕ್ಕೆ ಬಿಟ್ವಿ. ಈಗ ಎಷ್ಟು ಸೀರಿಯಸ್ ಆಗೈತೆ ಅಂದ್ರೆ ನಾವು ಅದನ್ನು ಕ್ರಮ 100% ತೊಗೊಂಡೇ ತೊಗೋತೇವೆ. ಅದ್ರಾಗೇನು ಎರಡು ಮಾತಿಲ್ಲ, ಮುಲಾಜಿಲ್ಲ. ಈ ತಮ್ಮ ಮುಖಾಂತರ ನಾ ಎಲ್ಲ ನಮ್ಮ ರಾಮದುರ್ಗ ಪಟ್ಟಣದ ವ್ಯಾಪ್ತಿಯಲ್ಲಿ ಸಾರ್ವಜನಿಕರು ಏನು ದನಗಳು ಅದಾವ ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಮುಂದೆ ನಾವು ಸಹಿಸಂಗಿಲ್ಲ. ದಯವಿಟ್ಟು ನಿಮ್ಮ ಮನಿಮಾರ ದನಗಳು ಇದ್ದವಪ್ಪ ಅಂದ್ರೆ ಇವತ್ತೇ ನೀವು ಹೊರಗೆ ಬಿಡ್ಲಾರ್ದಂಗೆ ದಯವಿಟ್ಟು ಎಚ್ಚರಿಕೆ ಕಡ್ಡಾಯವಾಗಿ ವಹಿಸ್ಬೇಕು. ಒಂದು ವೇಳೆ ನಿಮ್ಮದು ಹೊರಗಡೆ ದನ ಬಂದಿದ್ದೇ ಆದರೆ ಈ ಮುಖಾಂತರ ನಾನು ಹೇಳಕ್ಕೆ ಬಿಡ್ತೀನಿ, ಒಂದು ನಿಮ್ಮ ಮೇಲೆ ದಂಡ ಆಗ್ತೈತಿ, ಎರಡನೇದ ಕಾನೂನು ಪ್ರಕಾರ ನಮ್ಮ ಮೊಕದ್ದಮೆ ನಾವು ಪೊಲೀಸ್ ಸ್ಟೇಷನ್ದಾಗ ದಾಖಲು ಮಾಡ್ಬೇಕಾಗತ್ತೆ.
ಹಾಕ್ರಿ ದಂಡ ಹಾಕ್ರಿ ಸರ್, 25,000.
ಇದು ಅಲ್ಲ, ನೀವು ಮಾತಾಡ್ತೀನಿ ಅಂದ್ರೆ ನಾನು ಸುಮ್ಮನಿರ್ತೀನಿ. ದನಗಳನ್ನು ಒಟ್ಟು ಇಡೀ ಊರು ದನ ಇಟ್ಕೊಂಡು ಮೇಂಟೈನ್ ಮಾಡೋಕೆ ಅಷ್ಟು ಸರಳ ಅಲ್ಲ. ಒಂದೇದು ಅವ್ರ ಮ್ಯಾಗ ಯಾರೂ ದನ ಮನಿಮಾರ ದನ ಇರ್ತಾವಲ್ಲ, 100% ಅವ್ರ ಮ್ಯಾಗ ಮೊಕದ್ದಮೆ ದಾಖಲಿಸೋಕೆ ಕಾನೂನೊಳಗೆ ಅವಕಾಶ ಇದೆ. 100% ಇವತ್ತೇ ಮಾಡ್ತೇನೆ. ಇವತ್ತಿಂದ ಇವತ್ತೇ ಯಾರೋ ತಾವು ಮಾಹಿತಿ ಕೊಟ್ರಂದ್ರೆ ಭಾಳ ಒಳ್ಳೇದು. ಇಲ್ಲ ನಮ್ಮ ಹೆಸರು ಬರಬಾರ್ದ್ರಿ ಅಂತ ತಾವು ಹೇಳೋದಿತ್ತಂದ್ರೆ ನನಗೆ ಜಸ್ಟ್ ಬಂದು ಒಬ್ರು ಯಾರೋ ಬಂದು ಹೇಳಿ ಹೋಗ್ಬೋದು, ನಿಮ್ಮ ಹೆಸರು ಬರಂಗಿಲ್ಲ. ನೇರವಾಗಿ ನಾವೇ ಸ್ವತಃ ಹೋಗಿ ನಮ್ಮ ಆಫೀಷಿಯಲಾಗಿ ನಾನೇ ಹೋಗಿ ಖುದ್ದಾಗಿ, ನಮ್ಮ ಆಫೀಸ್ ಮಂದಿನೂ ಅಲ್ಲ, ಬೇಕಾದ್ರೆ ನಾನೇ ಹೋಗ್ತೇನೆ. ನಾನೇ ಹೋಗಿ ಅವ್ರ ಮನೆ ಮುಂದೆ ನಿಂತು ಅದನ್ನ ಫೋಟೋ ಹೊಡೆದು ಸಾಕ್ಷಿ ಬೇಕಾಗ್ತದೆ. ಯಾವುದೇ ಮಾಡಬೇಕಾದ್ರೆ ಸಾಕ್ಷಿ ಬೇಕ್ರಿ. ಕಾನೂನು ಕ್ರಮ ತೊಗೋಬೇಕಾದ್ರೆ ಹಾಗೆ ಮಾಡಕ್ಕೆ ಬರಂಗಿಲ್ಲ. ಸರ್ ಅವಂದೈತೆ ನೋಡ್ರಿ ದನ ಅಂದ್ರೆ ಮಾಡಕ್ಕೆ ಬರಂಗಿಲ್ಲ, ಸಾಕ್ಷಿ ಕೇಳ್ತಾರೆ. ಅದಕ್ಕೆ ಸ್ವಲ್ಪ ತಾವು ಏನು ತಮ್ಮ ಕಡೆ ಸಹಕಾರ ಏನು ಕೇಳ್ತೇನೆ ಅಂದರೆ, ಯಾವ ಮಣಿಮಾರ ದನ ಅದ ಒಂದೇದ್ದದು ಮಣಿಮಾರ ದನ ಯಾವ ಅದಾವಲ್ಲ, ತಮ್ಮ ಕಡೆ ಒಂದು ಏನೋ ಫೋಟೋ ಗೀಟೋ ಏನಾರು ಇತ್ತಂದ್ರೆ ಒಳ್ಳೆ ಕೊಟ್ಟರೆ ಒಳ್ಳೇದು. ನಿಮ್ಮ ಹೆಸರು ಹೇಳಂದ್ರೆ ಹೇಳ್ತೇವೆ, ಇಲ್ಲ ಸರ್ ಹೇಳ್ಬೇಡ್ರಿ ನಮ್ಗೆ ತೊಂದರೆ ಆಗ್ತದೆ ಅಂದ್ರೆ ಅದನ್ನು ಹೇಳಲ್ಲ. ಅದನ್ನು ನಾವು ಜವಾಬ್ದಾರಿ ತೊಗೋತೀವಿ. ಕಾನೂನು ಪ್ರಕಾರ ಅಧಿಕಾರ ನಮಗೆ ಕೊಟ್ಟರೆ ನಾವು ತೊಗೋತೀವಿ. ನಮಗೆ ಸಹಕಾರ ತಮ್ಮಿಂದ ಯಾರು ಅಂತ ಬೇಕಷ್ಟೇ. ಯಾಕೆ ಒಬ್ಬರ ಮೇಲೆ ಕ್ರಮ ಆತಂದ್ರೆ ಉಳ್ಕಿದವು ಎಚ್ಚರ ಆಗ್ತಾನೆ. ನಾವೆಲ್ಲರೂ ನಾ ಯಾಕೆ ಹೇಳಿ ನೀ ಯಾಕೆ ಹೇಳಿ ಅಂತಂದ್ರೆ ಯಾರಿಗೂ ಗೊತ್ತಾಗೋದಿಲ್ಲ. ದನ ಯಾವಾಗ ಹೋಕ್ಕವು ಯಾವಾಗ ಬರ್ತಾವ ಅನ್ನೋದು ನಮ್ಮನ್ನು ಕೇಳಿ ಹೋಗಲ್ಲ ಅವು. ಅವಕ್ಕೆ ತಮ್ಮದೇ ಆದಂಥ ವ್ಯವಸ್ಥೆ ಐತ್ರಿ. ಅವು ಯಾವಾಗ ಹೋಗ್ಬೇಕು ಅವು ಹೋಗ್ತಾವ, ಆ ಬರ್ಬೇಕು ಬರ್ತಾವ. ಅದಕ್ಕೆ ಬರೋದನ್ನ ನೀವೇನು ಅಲ್ಲೇ ನೋಡ್ತಿರ್ತೀರಿ. ದಯವಿಟ್ಟು ನಮ್ಮ ಗಮನಕ್ಕೆ ತಂದ್ರೆ ಇವತ್ತೇ ಬೇಕಾದ್ರೆ ಒಂದು ಎರಡು FIR ಮಾಡ್ತೇನೆ. ನನ್ನ ನಂಬರ್ ಬೇಕಾದ್ರೆ ನಿಮ್ಗೆ ಹೇಳಂದ್ರೆ ಈ ಸಂದರ್ಭದಾಗ ಹೇಳ್ಬಿಡ್ತೀನಿ. ಈ ದನದ ಬಗ್ಗೆ ಎಸ್ಪೆಷಲಿ ತಾವು ಯಾವಾಗಾರ ಹಚ್ಬೋದು. ಬೇಕಾದ್ರೆ ನಿಮಗೆ ಇಲ್ಲ ತೊಂದರೆ ಆಗುತ್ತಂದ್ರೆ ನನಗೊಂದು ವಾಟ್ಸಪ್ ಮಾಡಿರಿ ನನ್ನ ನಂಬರಿಗೆ. ಅದ್ರ ಮುಂದಿನ ಕ್ರಮ ಏನಾಗುತ್ತೆ ನೀವು ನೋಡ್ಬೋದು. ಅದನ್ನು ಸಾಹೇಬ್ರ ನಿಮಗೆ ಮಾಡಿದ್ವಿ, ನೀವು ಅದನ್ನು ಯಾಕೆ ಕ್ರಮ ತೊಗೊಂಡಿಲ್ಲ ನಾ ಇರ್ತೀನಿ ಅದು ಜವಾಬ್ದಾರಿ. ಇದು ಒಂದನೇದು ಮಣಿಮಾರಿ ದನಗಳು. ಎರಡನೇದು ಇನ್ನೇನು ಗೂಳಿ ದನಗಳದಾವ. ತಾವು ನೋಡ್ದಂಗೆ ಒಂದು 2ರಿಂದ 3 ಗೂಳಿ ದನ ಭಾಳ ಹರಿಬನದಾವ. ನಿನ್ನೆ ತಾವು ಯಾರು ನಮ್ಮ ಬಂಧನವಾದ್ರಿ ನಿನ್ನ ಕಟ್ಟಿ ಹೋಗಿದ್ರು ಅದನ್ನು ಗುದ್ದಾಡಿ ಹರ್ಕೊಂಡು ಹೋಗೈತ್ರಿ ಅದು ದನ. ನಿನ್ನೆ ತಾವು ಕೇಳ್ಬೋದು ಅವ್ರು, ನನ್ನ ಬೇಡ್ರಿ, ನನ್ನ ಸಾಕ್ಷಿ ನಾನು ಮಾಡಿನಂತ ಹೇಳ್ಬೇಕಾಗತ್ತೆ, ಅವ್ರನ್ನ ಕೇಳ್ರಿ. ಆ ದನ ಕಟ್ಟಿದ್ವಿ, ಅದು ಏನು ಮಾಡೈತೆ ತಮ್ಗೆ ಗೊತ್ತದ. ಅದನ್ನು ಮನುಷ್ಯರಿಗೆ ಮೀರಿದ್ದನ್ನು ಮಾಡೋಕೆ ನಮಗೂ ಆಗಲ್ಲ, ನಿಮಗೂ ಆಗಲ್ಲ. ಅದಕ್ಕೆ ಏನು ಸಾಧ್ಯತೆ ಆ ಗುಳಿದನ ಮಾಡೋ ವ್ಯವಸ್ಥೆ ಅದಕ್ಕೂ ಎಲ್ಲರೂ ಹೋಗಿ ಸಮಸ್ಯೆ ಮಾಡೋದು ಬೇಡ. ಅದನ್ನ ಏನು ವ್ಯವಸ್ಥಿತವಾಗಿ ವಿಲೇವಾರಿ ಅದನ್ನ ನಾನೀಗ ನಿಮ್ಮ ಬೀದಿ ವ್ಯಾಪಾರಸ್ಥರು ಬರ್ತೀನಿ ಅಂದ್ರೆ ನನ್ನ ಚೇಂಬರಿಗೆ ಆ ಗುಳಿದಕ್ಕೆ ಏನು ಮಾಡಬೇಕು ಡಿಸ್ಕಷನ್ ಮಾಡ್ತೀವಿ. ಅದನ್ನು ವ್ಯವಸ್ಥಿತವಾಗಿ ಏನು ಕಾನೂನು ಪ್ರಕಾರ ಅದನ್ನು ಎಲ್ಲಿ ಸಾಗಿಸ್ಬೇಕು ಅಲ್ಲಿ ಸಾಗಿಸ್ಬಿಡ್ತೀವಿ 100%. ಇದ್ರಾಗೇನು ಅದೇನಾರ ದೇವ್ರದಿತ್ತಂದ್ರೆ ನಿಮ್ಮ ಬೀದಿ ವ್ಯಾಪಾರಸ್ಥರ ಮುಖಾಂತರ ಹೇಳ್ರಿ, ಅದನ್ನ ಮುಂದಿಂದ ಏನು ಮಾಡೋಕೆ ಮಾಡೋನು. ಅದು ಹಂಗೆ ಬಿಡಾಡಿ ನಿಮಗೆ ತೊಂದರೆ ಮಾಡ್ತಿತ್ತಂದ್ರೆ ಅದನ್ನು ಸಾಗಿಸ್ಬಿಡ್ತೇವೆ, ನೋ ಡೌಟ್. ಅದು ಅದನ್ನ ಇಟ್ಕೊಂಡಂಗೆ ಇಲ್ಲ. ಇದ್ರಾಗ ಅದು ನಮ್ಮ ಕೆಲಸ ನಾವು ಮಾಡ್ತೇವೆ. ತಮ್ಮ ಕಡೆಯಿಂದ ಒಂದನೇದು ಸಹಕಾರ ಅದನ್ನು ಹೇಳಿದ್ರೆ ಅದನ್ನು ಮಾಡಿ, ಎರಡನೇದು ಇದನ್ನು ನಾವು ಮಾಡ್ತೇವೆ. ಇನ್ನು ಮುಂದುವರೆದು ಇನ್ನೊಂದು ನಮ್ಮ ಬೈರಕ್ದಾರರು ಹೇಳಿದ್ರು, ಶೌಚಾಲಯದ ಹೇಳಿದರು. ಶೌಚಾಲಯದ ಈಗ ನಿಮ್ಮ ಬೀದಿ ವ್ಯಾಪಾರಸ್ಥರು ನಮಗೆ ಸುಮಾರು ನನಗೆ ಒಂದು 6 ತಿಂಗಳದ ಗಂಟು ಬಂದು ನಮ್ಮ ಕೌನ್ಸಿಲ್ ಇದ್ದಾಗ ಹೇಳಿದರು. ಈಗ ಆಲ್ರೆಡಿ ಒಂದು ಟೆಂಡರ್ ಕರೆದನ್ನೇ ಕೆಲಸ ಮಾಡೋದು ಅಷ್ಟೇ ಬಾಕಿ ಅದ. ಜಾಗ ತೋರಿಸ್ಬೇಕಾಗೈತೆ ನಾವು ಅವ್ರಿಗೆ. ಜಾಗ ತೋರಿಸ್ಬೇಕಾದ್ರೆ ನನ್ನ ಮುಂದೆ ಬೇಡ, ನಿನ್ನ ಮುಂದೆ ಬೇಡ, ಎಲ್ಲಿ ಕಟ್ಟಬೇಕು?